Hi friends, welcome to Gaman Loka. ಸ್ನೇಹಿತರೆ, ಸಮಾಜದಲ್ಲಿ ತನ್ನದೇ ಆದ ಗುರುತನ್ನ ಮತ್ತು ಗೌರವವನ್ನು ಗಳಿಸೋದು ಎಲ್ಲರ ಆಸೆಯಾಗಿದೆ. ಆದರೆ ಇದಕ್ಕಾಗಿ ಯಾವ ಯಾವ ಕ್ರಮಗಳನ್ನು ತೆಗೆದುಕೊಳ್ಬೇಕೆಂದು ನಾವು ನಿಮಗೆ ಹನ್ನೊಂದು ರಹಸ್ಯ ವಿಧಾನಗಳನ್ನು ಹೇಳ್ತೇವೆ. ಅವುಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ನಿಮ್ಮ ಗೌರವ ಮತ್ತು ಮರ್ಯಾದೆಯನ್ನು ಹೆಚ್ಚಿಸಿಕೊಳ್ಳಬಹುದು. ಹಾಗಾದರೆ ಈ ಪರಿಣಾಮಕಾರಿ ವಿಧಾನಗಳಿಂದ ನೀವು ಸಮಾಜದಲ್ಲಿ ನಿಮ್ಮ ಮಹತ್ವವನ್ನು ಹೇಗೆ ಹೆಚ್ಚಿಸಿಕೊಳ್ಬೋದು ಎಂಬುದನ್ನು ತಿಳಿಯೋಣ. ಹಾಗಾಗಿ ಸ್ನೇಹಿತರೆ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನಲನ್ನು ಸಬ್‌ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್‌ಸ್ಕ್ರೈಬ್ ಮಾಡಿ. ಒಂದು, ಅಸಭ್ಯವಾಗಿ ಬದುಕುವ ವ್ಯಕ್ತಿಗೆ ಜನರು ಎಂದಿಗೂ ಗೌರವ ನೀಡೋದಿಲ್ಲ. ಸ್ವಚ್ಛವಾಗಿ ಮತ್ತು ಫಿಟ್ಟಾಗಿರುವವರನ್ನ ಜನರು ಬೇರೆಯದೇ ದೃಷ್ಟಿಯಿಂದ ನೋಡ್ತಾರೆ. ಆದ್ದರಿಂದ ಮೊದಲು ನಿಮ್ಮ ವ್ಯಕ್ತಿತ್ವವನ್ನು ಸುಧಾರಿಸಲು ಪ್ರಯತ್ನಿಸಿ. ಯಾವಾಗಲೂ ಸ್ನಾನ ಮಾಡಿ, ಉತ್ತಮ ಬಟ್ಟೆಗಳನ್ನು ಧರಿಸಿ ಮತ್ತು ಗಡ್ಡ ಮತ್ತು ಕೂದಲನ್ನು ಅಚ್ಚುಕಟ್ಟಾಗಿ ಇಟ್ಕೊಳ್ಳಿ. ಯಾವಾಗಲೂ ನಿಮ್ಮ ಮೊದಲ ಪ್ರಭಾವವೇ ನಿಮ್ಮ ನೋಟವಾಗಿರುತ್ತದೆ. ನೀವು ಎಷ್ಟೇ ಜ್ಞಾನಿಗಳಾಗಿದ್ರೂ ನೀವು ಸರಿಯಾಗಿ ಸ್ವಚ್ಛವಾಗಿಲ್ಲದಿದ್ರೆ ಜನರು ನಿಮ್ಮನ್ನ ನಿರ್ಲಕ್ಷಿಸಲು ಬಯಸ್ತಾರೆ ಮತ್ತು ಯಾರು ನಿಮ್ಮನ್ನ ಗೌರವಿಸೋದಿಲ್ಲ. ಎರಡು, ಯಾರಿಗೂ ಹೆದರಬೇಡಿ. ಜನರು ತಮ್ಮ ಗೌರವವನ್ನ ಹೇಗೆ ಹೆಚ್ಚಿಸಿಕೊಳ್ಬೇಕೆಂದು ನೀವು ಯೋಚಿಸ್ತಾ ಇದ್ರೆ ಇಂದಿನಿಂದ ಹೆದರೋದನ್ನ ನಿಲ್ಲಿಸಿ. ಭಗವಾನ್ ಶ್ರೀಕೃಷ್ಣನ ಮಾತನ್ನ ನೀವು ಗಮನಿಸಿರಬೇಕು. ಅವರು ಹೀಗೆ ಹೇಳಿದ್ದಾರೆ, ಯಾರು ನಿಮ್ಮನ್ನ ಕೊಲ್ಲಲು ಸಾಧ್ಯವಿಲ್ಲ, ಯಾರು ನಿಮ್ಮನ್ನ ಹಾಳು ಮಾಡಲು ಕೂಡ ಸಾಧ್ಯವಿಲ್ಲ. ನೀವು ಯಾವುದೇ ತಪ್ಪು ಕೆಲಸವನ್ನ ಮಾತ್ರ ಮಾಡಬೇಡಿ, ನೀವು ಹಾಗೆಯೇ ಮಾಡಬೇಕು. ನಿಮಗೆ ಯಾವುದೇ ವಿಷಯದ ಬಗ್ಗೆ ಭಯವಿಲ್ಲ ಎಂದು ನೀವು ಸಮಾಜಕ್ಕೆ ತೋರಿಸಬೇಕು. ನೀವು ಸತ್ಯ ಮತ್ತು ನ್ಯಾಯಕ್ಕಾಗಿ ಯಾವಾಗಲೂ ಸತ್ಯವನ್ನ ಹೇಳಲು ಸಿದ್ಧರಿದ್ದೀರಿ. ನಿಮ್ಮನ್ನ ಬಲಶಾಲಿ ಎಂದು ತೋರಿಸಿದ್ರೆ ನೀವು ಹೆಚ್ಚು ಗೌರವವನ್ನ ಪಡಿತೀರಿ. ನಿರ್ಭೀತ ಜನರನ್ನ ಜನರು ತಾವಾಗಿಯೇ ಗೌರವಿಸ್ತಾರೆ. ಮೂರು, ಯಾವಾಗಲೂ ಲಭ್ಯವಿರೋದನ್ನ ನಿಲ್ಲಿಸಿ. ನೀವು ಒಂದು ಮಾತನ್ನ ಕೇಳಿರಬಹುದು, ಯಾವುದೇ ಸ್ಥಳಕ್ಕೆ ಪದೇ ಪದೇ ಹೋಗೋದ್ರಿಂದ ಅಥವಾ ಯಾರಿಗಾದರೂ ಯಾವಾಗಲೂ ಲಭ್ಯವಿರೋದ್ರಿಂದ ವ್ಯಕ್ತಿಯು ತನ್ನ ಮೌಲ್ಯವನ್ನ ತಾನೇ ಕಡಿಮೆ ಮಾಡ್ಕೊಳ್ತಾನೆ. ಹೀಗಾದಾಗ ಜನರು ನಿಮಗೆ ಹೆಚ್ಚು ಮಹತ್ವ ನೀಡೋದಿಲ್ಲ. ಅವರ ಆಲೋಚನೆ ಏನೆಂದ್ರೆ ಅವನನ್ನ ಯಾವಾಗ ಬೇಕಾದ್ರೂ ಕರೀಬಹುದು ಅಥವಾ ಅವನನ್ನ ಕರೆಯುವ ಅಗತ್ಯವಿಲ್ಲ. ಇದನ್ನ ನೀವು ಸರಿ ಎಂದು ಭಾವಿಸಿದ್ರೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ನಮಗೆ ಬರೆದು ತಿಳಿಸಿ ಮತ್ತು ವಿಡಿಯೋವನ್ನ ಲೈಕ್ ಮಾಡಿ. ಜನರು ಅವನು ತಾನಾಗಿಯೇ ಬರ್ತಾನೆ ಎಂದು ಯೋಚಿಸ್ತಾರೆ. ಅಂದ್ರೆ ಇಂತಹ ಪರಿಸ್ಥಿತಿಯಲ್ಲಿ ಯಾರು ನಿಮ್ಮನ್ನ ಗಂಭೀರವಾಗಿ ಪರಿಗಣಿಸೋದಿಲ್ಲ. ಇಂದಿನ ದಿನಗಳಲ್ಲಿ ಜನರನ್ನ ಸ್ವಲ್ಪ ಕಾಯಿಸೋದು ಒಳ್ಳೆಯದು, ಆಗ ಮಾತ್ರ ಅವರು ನಿಮ್ಮನ್ನ ಗೌರವಿಸ್ತಾರೆ. ನಾಲ್ಕು, ನಿಮ್ಮ ಮಾತನ್ನ ಉಳಿಸ್ಕೊಳ್ಳಿ. ಇಂದಿನ ದಿನಗಳಲ್ಲಿ ತಮ್ಮ ಭರವಸೆಗಳನ್ನ ಉಳಿಸ್ಕೊಳ್ಳುವವರು ಬಹಳ ಕಡಿಮೆ. ನಿಮ್ಮ ಮೌಲ್ಯವನ್ನ ಹೇಗೆ ಹೆಚ್ಚಿಸ್ಕೊಳ್ಬೇಕೆಂದು ನೀವು ಯೋಚಿಸ್ತಾ ಇದ್ರೆ ಜನರು ನಿಮ್ಮನ್ನ ತಕ್ಷಣ ನಂಬುವಂತೆ ನಿಮ್ಮನ್ನ ರೂಪಿಸ್ಕೊಳ್ಳಿ. ಇದರರ್ಥ ನಿಮ್ಮ ಮಾತನ್ನ ಯಾವಾಗಲೂ ಉಳಿಸ್ಕೊಳ್ಳಿ. ನೀವು ಜನರಿಗೆ ಏನನ್ನಾದರೂ ಮಾಡಲು ಒಮ್ಮೆ ಹೇಳಿದ್ರೆ ಅದನ್ನ ಹೇಳಿದಂತೆ ನೀವು ಈಗ ಆ ಕೆಲಸವನ್ನ ಪೂರ್ಣಗೊಳಿಸಲೇಬೇಕು. ಇಂತಹ ವ್ಯಕ್ತಿಗೆ ಜನರು ಬಹಳಷ್ಟು ಮಹತ್ವ ನೀಡ್ತಾರೆ ಮತ್ತು ಎಲ್ಲರೂ ಅವರನ್ನ ಗೌರವಿಸ್ತಾರೆ. ಹಾಗಾಗಿ ಹಾಗೆ ಆಗಲು ಪ್ರಯತ್ನಿಸಿ. ಇದು ಸಾಮಾಜಿಕ ಕಾರ್ಯಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ. ಗ್ರಾಮ ಅಥವಾ ನಗರದ ಎಲ್ಲ ಜನರು ನಿಮ್ಮನ್ನ ಯಾವಾಗ ಗುರುತಿಸ್ತಾರೆ ಅಂದ್ರೆ ನೀವು ಸಾಮಾಜಿಕ ಕಾರ್ಯಗಳಲ್ಲಿ ಭಾಗವಹಿಸಿದಾಗ ಮತ್ತು ಅಲ್ಲಿ ನಿಮ್ಮ ಕೆಲಸದ ಮೂಲಕ ನಿಮ್ಮ ಉಪಸ್ಥಿತಿಯನ್ನ ದಾಖಲಿಸಿದಾಗ. ಸಮಾಜದಲ್ಲಿ ನಿಮ್ಮ ಗೌರವವನ್ನ ಹೆಚ್ಚಿಸಲು ಇದು ಬಹಳ ಮುಖ್ಯ. ಇದು ನೀವು ಎಲ್ಲರ ಗಮನಕ್ಕೆ ಬರುವ ಸಮಯ. ಜನರು ನಿಮ್ಮನ್ನ ಕೆಲಸದಿಂದ ಪ್ರಭಾವಿತರಾಗ್ತಾರೆ ಮತ್ತು ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಗೌರವ ಹೆಚ್ಚುತ್ತದೆ. ನಿಮಗೆ ಗ್ರಾಮ ಅಥವಾ ನಗರದಲ್ಲಿ ಯಾವುದೇ ಧಾರ್ಮಿಕ ಕೆಲಸ ಅಥವಾ ಜನರ ಸೇವೆ ಮಾಡುವ ಅವಕಾಶ ಸಿಕ್ಕಾಗ ಅದನ್ನ ಖಂಡಿತವಾಗಿಯೂ ಮಾಡಿ. ಅವಕಾಶವನ್ನ ಕಳ್ಕೊಳ್ಬೇಡಿ. ಆರು, ಸಮಯವನ್ನ ಸದುಪಯೋಗ ಪಡಿಸ್ಕೊಳ್ಳಿ. ನಿಮ್ಮದೇ ಆದ ವಿಶಿಷ್ಟ ಮತ್ತು ಅದ್ಭುತ ಗುರುತನ್ನ ಹೇಗೆ ಮಾಡ್ಕೊಳ್ಬೇಕೆಂದು ನೀವು ತಿಳಿದುಕೊಳ್ಳಲು ಬಯಸಿದ್ರೆ ಸಮಯವನ್ನ ವ್ಯರ್ಥ ಮಾಡೋದನ್ನ ನಿಲ್ಲಿಸಿ. ನಾವು ಅನೇಕ ಜನರನ್ನ ನೋಡಿದ್ದೇವೆ. ಅವರು ತಮ್ಮ ಜೀವನವನ್ನ ಎಷ್ಟು ಶಿಸ್ತಿನಿಂದ ಬದುಕ್ತಾರೆ ಅಂದ್ರೆ ಅವರೊಂದಿಗೆ ಸ್ಪರ್ಧಿಸೋದು ತುಂಬಾ ಕಷ್ಟ. ಈ ಮಾತನ್ನ ನಂಬಿ ಪ್ರತಿಯೊಬ್ಬರು ಅಂತಹ ವ್ಯಕ್ತಿಯನ್ನ ಗೌರವಿಸ್ತಾರೆ. ನೀವು ನಿಮ್ಮ ಸಮಯವನ್ನ ಹೀಗೆ ವ್ಯರ್ಥವಾಗಿ ಹಾಳು ಮಾಡ್ತಾ ಇದ್ರೆ ಯಾರು ನಿಮ್ಮನ್ನ ಇಷ್ಟಪಡೋದಿಲ್ಲ, ಎಲ್ಲರೂ ನಿಮ್ಮ ಬಗ್ಗೆ ಟೀಕೆ ಮಾಡ್ತಾರೆ. ಆದ್ದರಿಂದ ಬಿಡುವಿನ ವೇಳೆಯಲ್ಲಿಯೂ ಸಹ ನಿಮಗೆ ಇಲ್ಲದಿದ್ರೂ ಕನಿಷ್ಠ ಇನ್ನೊಬ್ಬರಿಗೆ ಪ್ರಯೋಜನವಾಗುವಂತಹ ಕೆಲಸವನ್ನ ಮಾಡಿ. ಏಳು, ಯಶಸ್ವಿಯಾಗಿರಿ. ನೀವು ಯಾವುದೇ ಕ್ಷೇತ್ರದಲ್ಲಿ ಯಶಸ್ವಿಯಾದ್ರೆ ಜನರ ದೃಷ್ಟಿಯಲ್ಲಿ ನಿಮ್ಮ ಗೌರವ ತಾನಾಗಿಯೇ ಹೆಚ್ಚುತ್ತದೆ. ನೀವು ಎಷ್ಟೇ ವಿದ್ಯಾವಂತರಾಗಿದ್ರೂ ನೀವು ಯಶಸ್ವಿಯಾಗದಿದ್ರೆ ನಿಮಗೆ ಉತ್ತಮ ಉದ್ಯೋಗವಿಲ್ಲ ಅಥವಾ ನಿಮಗೆ ಯಾವುದೇ ವ್ಯವಹಾರವಿಲ್ಲದಿದ್ರೆ ಜನರು ನಿಮ್ಮನ್ನ ಕೇಳುವುದೇ ಇಲ್ಲ. ಅದಕ್ಕಾಗಿಯೇ ಎಲ್ಲ ಯುವಕರು ಮೊದಲು ತಮ್ಮ ವೃತ್ತಿ ಜೀವನದತ್ತ ಗಮನ ಹರಿಸಬೇಕು. ನೀವು ಯಶಸ್ವಿಯಾದ್ರೆ ಜನರು ನಿಮ್ಮನ್ನ ಗೌರವಿಸ್ತಾರೆ. ಎಂಟು, ಇತರರಿಗಿಂತ ಹೆಚ್ಚು ಜ್ಞಾನವನ್ನ ಪಡೆದುಕೊಳ್ಳಿ. ನಿಮ್ಮ ನೆರೆಹೊರೆ ಅಥವಾ ಗ್ರಾಮದಲ್ಲಿ ನೀವು ಹೆಚ್ಚು ಗೌರವವನ್ನ ಪಡೆಯಲು ಬಯಸಿದ್ರೆ ನೀವು ಇತರರಿಗಿಂತ ಹೆಚ್ಚು ಜ್ಞಾನವನ್ನ ಪಡ್ಕೊಳ್ಬೇಕು. ನೀವು ನಿಮ್ಮನ್ನ ಎಲ್ಲ ರೀತಿಯಲ್ಲಿ ನವೀಕರಿಸ್ಕೊಳ್ಬೇಕು. ಇದರಿಂದ ನೀವು ಮಾತನಾಡುವಾಗ ಎಲ್ಲರೂ ಗಮನವಿಟ್ಟು ಕೇಳ್ತಾರೆ. ಇದಕ್ಕಾಗಿ ನೀವು ಟಿವಿಯಲ್ಲಿ ಸುದ್ದಿಗಳನ್ನ ನೋಡಬಹುದು ಮತ್ತು ಪತ್ರಿಕೆಗಳನ್ನ ಓದಬಹುದು. ಯಾವ ವ್ಯಕ್ತಿ ಹೆಚ್ಚು ಜ್ಞಾನಿಯಾಗಿದ್ದಾನೋ ಜನರು ಅವನನ್ನ ಹೆಚ್ಚು ಇಷ್ಟಪಡ್ತಾರೆ ಮತ್ತು ಅವನನ್ನ ಹೆಚ್ಚು ಗೌರವಿಸ್ತಾರೆ. ಒಂಬತ್ತು, ನೇರವಾಗಿ ಉತ್ತರಿಸಿ. ಇಂದು ದುರ್ಬಲ ವ್ಯಕ್ತಿಯನ್ನ ತಕ್ಷಣವೇ ಹತ್ತಿಕ್ಕಲು ಪ್ರಯತ್ನಿಸುವ ಯುಗ.
ಒಮ್ಮೆ ಯಾರ ಮುಂದೆ ಆದರೂ ಬಾಗಿದ ನಂತರ ಅವರು ನಿಮ್ಮನ್ನ ಪದೇ ಪದೇ ಟೀಕಿಸಲು ಪ್ರಾರಂಭಿಸ್ತಾರೆ. ಅವರನ್ನ ನೋಡಿ ಇತರರು ನಿಮ್ಮನ್ನ ಗೇಲಿ ಮಾಡಲು ಪ್ರಾರಂಭಿಸ್ತಾರೆ. ಇದನ್ನ ನೀವು ತಡಿಬೇಕು. ನಿಮ್ಮನ್ನ ಎಷ್ಟು ಬಲಪಡಿಸ್ಕೊಳ್ಬೇಕಂದ್ರೆ ನೀವು ಉತ್ತರಿಸಿದಾಗ ಎದುರಿನ ವ್ಯಕ್ತಿ ಮತ್ತು ಇತರ ಜನರು ತಕ್ಷಣವೇ ಆ ವ್ಯಕ್ತಿ ನಿಯಂತ್ರಣಕ್ಕೆ ಬರೋದಿಲ್ಲ ಎಂದು ಅರ್ಥ ಮಾಡ್ಕೊಳ್ತಾರೆ. ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಗೌರವವನ್ನ ನೀವೇ ಗಳಿಸ್ಕೊಳ್ಬೇಕು. ಹತ್ತು, ನಿಮ್ಮ ಪ್ರತಿಭೆಯನ್ನ ಪ್ರದರ್ಶಿಸಿ. ಕೆಲವು ಜನರು ತಮ್ಮ ಮೌಲ್ಯವನ್ನ ಹೇಗೆ ಹೆಚ್ಚಿಸೋದು ಎಂದು ಸದಾ ಯೋಚಿಸ್ತಾ ಇರ್ತಾರೆ. ಆದ್ರೆ ಅದಕ್ಕೆ ಅಗತ್ಯವಾದ ಕ್ರಮವನ್ನ ತೆಗೆದುಕೊಳ್ಳೋದಿಲ್ಲ. ಹೌದು, ಜನರು ಪ್ರತಿಭೆಯನ್ನ ಗೌರವಿಸ್ತಾರೆ, ವ್ಯಕ್ತಿಯನ್ನಲ್ಲ. ವ್ಯಕ್ತಿಯನ್ನ ಗೌರವಿಸುವ ಕಾಲ ಹೋಯಿತು. ಇಂದಿನ ಕಾಲದಲ್ಲಿ ಗೌರವವನ್ನ ಗಳಿಸಲು ನಿಮ್ಮೊಳಗಿನ ಗುಪ್ತ ಪ್ರತಿಭೆಯನ್ನ ಜನರಿಗೆ ತೋರಿಸ್ಬೇಕು. ಆಗ ಮಾತ್ರ ಜನರು ನಿಮ್ಮನ್ನ ವಿಶೇಷ ಎಂದು ಪರಿಗಣಿಸ್ತಾರೆ. ಆದ್ರಿಂದ ನಿಮ್ಮಲ್ಲಿರುವ ಎಲ್ಲ ಉತ್ತಮ ಗುಣಗಳು ಮತ್ತು ಪ್ರತಿಭೆಗಳನ್ನ ಜನರ ಮುಂದೆ ಹೊರಹಾಕಿ. ಆಗ ಮಾತ್ರ ನಿಮಗೆ ಉತ್ತಮ ಗೌರವ ಸಿಗುತ್ತದೆ. ನೀವು ಯಾವುದೇ ಕ್ಷೇತ್ರದಲ್ಲಿ ನಿಮ್ಮ ಗ್ರಾಮ ಅಥವಾ ನಗರದ ಹೆಸರನ್ನ ಬೆಳಗಿಸಿ ಅಥವಾ ಜನರಿಗೆ ದೀರ್ಘಕಾಲದವರೆಗೆ ಪ್ರಯೋಜನವನ್ನ ನೀಡುವಂತಹ ಧಾರ್ಮಿಕ ಕಾರ್ಯವನ್ನ ಮಾಡಿ. ಹನ್ನೊಂದು, ನಿಮ್ಮ ದೌರ್ಬಲ್ಯವನ್ನ ಯಾರಿಗೂ ಹೇಳಬೇಡಿ. ಬಲವಾದ ವ್ಯಕ್ತಿ ಎಂದ್ರೆ ತನ್ನ ದುಃಖವನ್ನ ತಾನೇ ಸಹಿಸಿಕೊಳ್ಳುವವನು, ಆದ್ರೆ ಸಂತೋಷವನ್ನ ಎಲ್ಲರೊಂದಿಗೆ ಹಂಚಿಕೊಳ್ಳುವವನು. ಅಂತಹ ವ್ಯಕ್ತಿ ನಿಜವಾಗಿಯೂ ಗೌರವಕ್ಕೆ ಅರ್ಹನಾಗಿರ್ತಾನೆ. ಏಕೆಂದ್ರೆ ಇದು ಎಲ್ಲರಲ್ಲಿಯೂ ಇಲ್ಲದ ಒಂದು ವಿಶೇಷ ಗುಣ. ಇತ್ತೀಚಿನ ದಿನಗಳಲ್ಲಿ ಜನರು ಇತರರ ದೌರ್ಬಲ್ಯಗಳನ್ನ ಹಿಡಿಯುವ ಪ್ರಯತ್ನದಲ್ಲಿರ್ತಾರೆ. ಇದರಿಂದ ಅವರನ್ನ ಸುತ್ತುವರಿಬಹುದು ಮತ್ತು ಜನರ ನಡುವೆ ಅವರನ್ನ ಗೇಲಿ ಮಾಡಬಹುದು. ನಿಮ್ಮ ದೌರ್ಬಲ್ಯವನ್ನ ನಿಮ್ಮಲ್ಲಿಯೇ ಇಟ್ಕೊಳ್ಬೇಕು ಎಂಬುದನ್ನ ನೀವು ನೆನಪಿನಲ್ಲಿಡಬೇಕು. ಇಲ್ಲದಿದ್ರೆ ಜನರು ನಿಮ್ಮ ಅದೇ ದೌರ್ಬಲ್ಯವನ್ನ ಗುರಿಯಾಗಿಸ್ತಾರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.